ಕೂಲಿ ಕಾರ್ಮಿಕರಿಗೆ ಒಂದು ನೂರು ದಿನಗಳ ಕಾಲ ಉದ್ಯೋಗ ಸೃಷ್ಟಿಯಾಗೋದು. ಆದರೆ ನೂರು ದಿನ ಹೋಗಿ ಇವತ್ತು ನೂರ ಇಪ್ಪತ್ತೈದು ದಿನಗಳಿಗೆ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಅಂದರೆ ಇಪ್ಪತ್ತೈದು ದಿನ ಇನ್ನೂ ಹೆಚ್ಚು ಉದ್ಯೋಗ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಈ ಯೋಜನೆಯಲ್ಲಿ. ಜೊತೆಯಲ್ಲಿ ಪ್ರತಿದಿನ ದಿನಗೂಲಿ ಅಂತಕ್ಕಂಥದ್ದು ಡೈಲಿ ವೇಜಸ್ನ ಏನು ಫಿಕ್ಸ್ ಮಾಡ್ಕೊಂಡಿದ್ರು, ಅದು ಹಿಂದಿದ್ದಂಥ ಯೋಜನೆಯಲ್ಲಿ ನೂರ ಎಪ್ಪತ್ನಾಲ್ಕು ರೂಪಾಯಿ ಪ್ರತಿದಿನ ಡೈಲಿ ವೇಜಸ್ ಸಿಗ್ತಾ ಇತ್ತು. ಈಗ ಅದನ್ನ ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಇದನ್ನ ನಾವು ವರ್ಷ ಇಡೀ ಅವ್ರಿಗೆ, ನಮ್ಮ ಕೂಲಿ ಕಾರ್ಮಿಕರಿಗೆ ಎಷ್ಟು ಸಹಾಯ ಆಗುತ್ತೆ ಇದು ಅಂತಕ್ಕಂಥ ಲೆಕ್ಕಾಚಾರ ಮಾಡೋದಾದ್ರೆ ಹದಿನೇಳು ಸಾವಿರದ ನಾನೂರು ರೂಪಾಯಿ ಪ್ರತಿ ವರ್ಷ ನಮ್ಮ ಕೂಲಿ ಕಾರ್ಮಿಕರಿಗೆ ಬರ್ತಾ ಇತ್ತು. ಈಗ ಅದು ನಲವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿಯಷ್ಟು, ಇವತ್ತು ನಲವತ್ತಾರು ಸಾವಿರದ ಎಂಟುನೂರು ರೂಪಾಯಿಯಷ್ಟು ಏರಿಕೆ ಆಗಿದೆ. ಜೊತೆಯಲ್ಲಿ ಏನು ಕೂಲಿ ಕಾರ್ಮಿಕರಿಗೆ ಮಾಡಿದಂಥ ಆ ಒಂದು ಕಷ್ಟಪಟ್ಟು ದುಡಿದಂಥ ಆ ಕೂಲಿ ಕಾರ್ಮಿಕನಿಗೆ ಆ ಕೂಡಲೇ ಹಣ ಜಮಾ ಆಗಬೇಕಾಗಿತ್ತು. ಆದ್ರೆ ಅದರಲ್ಲಿ ವಿಳಂಬವನ್ನ ನೋಡ್ತಾ ಇದ್ವು. ಮೂರ್ ತಿಂಗಳು ಆರು ತಿಂಗಳಾದ್ರೂ ಕೂಡ ಅವರು ಪ್ರಾಮಾಣಿಕವಾಗಿ ಏನ್ ದುಡ್ದಿದ್ರು, ಆ ದುಡಿಮೆಗೆ ಅವ್ರಿಗೆ ಆ ಗೌರವಧನ ಸಿಗ್ತಾ ಇರ್ಲಿಲ್ಲ. ಮೂರ್ ತಿಂಗಳಿಗೋ ಆರು ತಿಂಗಳಿಗೋ ಒಂದ್ಸಲಿ ಕೊಡೋರು. ಈಗ ಅದರಲ್ಲೂ ಕೂಡ ಒಂದು ಸಿಸ್ಟಮ್ಯಾಟಿಕ್ ಚೇಂಜ್ ತಗೊಂಬಂದಿದ್ದಾರೆ. ಏಳರಿಂದ ಹದಿನಾಲ್ಕು ದಿನದ ಒಳಗಡೆ ಡಿ ಬಿ ಟಿ ಅಂದ್ರೆ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಅಂತಕ್ಕಂಥದ್ದನ್ನ ನಾವೇನ್ ಕರಿತೇವೆ, ಅದರ ಮೂಲಕ ನೇರವಾಗಿ ಅವರ ಖಾತೆಗಳಿಗೆ ಅವರೇನು ಪ್ರಾಮಾಣಿಕವಾಗಿ ದುಡ್ದಿರ್ತಾರೆ, ಪಾರದರ್ಶಕತೆಯನ್ನ ಇವತ್ತು ಎತ್ತಿಡಿತಕ್ಕಂಥ ಕೆಲಸವನ್ನ ಇವತ್ತು ಕೇಂದ್ರದ ಸರ್ಕಾರ ಎ ಬಿ ಜಿ ರಾಮ್ಜಿನಲ್ಲಿ ಇದು ಒಂದು ಪ್ರಮುಖವಾದಂಥ ಅಂಶ. ಜೊತೆಯಲ್ಲಿ ಇವತ್ತು ಒಂದಷ್ಟು ಟೆಕ್ನಾಲಜಿಗಳನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಇವತ್ತು ನಾವು ಮಾತನಾಡ್ತಾ ಇರ್ತೇವೆ, ಎ ಐ ಯುಗದಲ್ಲಿ ಇದ್ದೇವೆ. ಯಾವ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿನ ಬಳಸ್ಕೊಳ್ಬೇಕು, ಯಾವ ರೀತಿ ಬಯೋಮೆಟ್ರಿಕ್ ಸಿಸ್ಟಮ್ನ ಅಳವಡಿಕೆ ಮಾಡ್ಕೊಳ್ಬೇಕು, ಯಾವ ರೀತಿ ಜಿಯೋ ಟ್ಯಾಗಿಂಗನ್ನು ತಗೊಂಡು ಬಂದು ಇವತ್ತು ದೇಶದಲ್ಲಿ ನೀವೆಲ್ಲಾದರೂ ಕೂತ್ಕೊಳ್ಳಿ. ಇಷ್ಟು ದಿನ ಏನಾಗೋದು, ಕೂಲಿ ಕಾರ್ಮಿಕರ ಹೆಸರಲ್ಲಿ ಯಾವುದೋ ಒಬ್ಬ ಗುತ್ತಿಗೆದಾರ, ಯಾವುದೋ ಒಬ್ಬ ಮಧ್ಯವರ್ತಿ ಜೆ ಸಿ ಬಿ ತಗೊಬರುವ, ಮೊದಲನೇ ದಿನ ಮಾತ್ರ ಕೂಲಿ ಕಾರ್ಮಿಕರು ನಿಲ್ಲಿಸ್ಬಿಟ್ಟು ನೀಟಾಗಿ ಒಂದು ಫೋಟೋ ಹೊಡ್ಕೊಂಡು ಆಮೇಲೆ ಅದು ಆ ಪ್ರೋಗ್ರೆಸ್ ಏನಾಗ್ತಾ ಇದೆ, ಎಷ್ಟನೇ ದಿನಕ್ಕೆ ಕಾಲಿಟ್ಕೊಂಡಿದ್ದೀವಿ, ಯಾವ ಥರ ನಡೀತಾ ಇದೆ ಈ ಕೆಲಸ, ಎಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಿದೆ, ಎಷ್ಟು ಜನನ ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಈಗ ಇದನ್ನ ಕೂಲಿ ಕಾರ್ಮಿಕರನ್ನ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಜೆ ಸಿ ಬಿ ತಗೊಬರೋದು, ಮೊದಲನೇ ದಿನದೊಂದು ಫೋಟೋ ಹಿಡಿಯೋದು, ಕೊನೆ ದಿನದೊಂದು ಫೋಟೋ ಹಿಡಿಯೋದು, ಮುಗಿದೋಯ್ತು. ಇದು this was the system in MNREGA. ಅರ್ಥ ಮಾಡ್ಕೊಳ್ಬೇಕಾಗಿರೋದು.
ಆದರೆ ಇವತ್ತು ಸಿಸ್ಟಮ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಒಂದು ಕಡೆ ಜಿಯೋ ಟ್ಯಾಗಿಂಗು, ಬಯೋಮೆಟ್ರಿಕ್ ಸಿಸ್ಟಮು ಮತ್ತು ಎ ಐ ಟೆಕ್ನಾಲಜಿ ಇವಿಷ್ಟನ್ನು ಬಳಸ್ಕೊಂಡು day one, day two, day three ಅಂತ ಪ್ರತಿನಿತ್ಯ ಇವತ್ತು ಒಂದು ಫೋಟೋ ಮೂಲಕ ಏನು ಪ್ರೋಗ್ರೆಸ್ ಏನಿದೆ, ಈಗ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆಯಾ, ಚರಂಡಿಗಳ ಅಭಿವೃದ್ಧಿ ಆಗ್ತಾ ಇದೆಯಾ, ನರೇಗಾದಲ್ಲಿ ಬರ್ತಕ್ಕಂಥ ಬೇರೆ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ವಿಚಾರಗಳು ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ನೀವು ಯಾವುದೇ ಬೇಕಾದ್ರೆ ದೇಶದಲ್ಲಿ ಕೂತ್ಕೊಂಡು ಯಾವ ಮೂಲೆಯಲ್ಲಿ ಬೇಕಾದ್ರು ನಿಮಗೆ ವಿಚಾರ ತಿಳ್ಕೊಳ್ತಕ್ಕಂಥ ಒಂದು ಟ್ರಾನ್ಸ್ಪರೆನ್ಸಿ, ಒಂದು ಸಂಪೂರ್ಣ ಪಾರದರ್ಶಕವಾದಂಥ ಈ ಒಂದು ಅಂಶವನ್ನ ಈ ಯೋಜನೆಯಲ್ಲಿ ತಗೊಂಡು ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಮೆಚ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ.